ಬಿಳಿಗಿರಿರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿರುವ ಆದಿವಾಸಿ ಸಮುದಾಯಗಳು ತೋಟಗಾರಿಕಾ ಪದ್ಧತಿ ಅಳವಡಿಸಿಕೊಳ್ಳುವ ಮೂಲಕ ಸ್ವಾವಲಂಬಿ ಬದುಕು ಕಟ್ಟಿಕೊಂಡಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶದ ಅಂಚಿನಲ್ಲಿ ಸೋಲಿಗ ಬುಡಕಟ್ಟು ಜನಾಂಗ ವಾಸಿಸುತ್ತಿದ್ದು, ಈ ಮೊದಲು ಕಾಡಿನಲ್ಲಿ ಸಿಗುವ ಜೇನು, ನಲ್ಲಿಕಾಯಿ, ಮರಪಾಚಿ, ಸೀಗೆಕಾಯಿ, ಅಂಟುವಾಳ ಕಾಯಿಗಳನ್ನು ಹಳ್ಳಿ ಮತ್ತು ನಗರಕ್ಕೆ ತಂದು ಮಾರಾಟ ಮಾಡಿ ಸಿಗುವ ಅಲ್ಪ ಸ್ವಲ್ಪ ಹಣದಲ್ಲಿ ಜೀವನ ಸಾಗಿಸುತ್ತಿದ್ದರು. ಕ್ರಮೇಣ ರಾಗಿ, ಜೋಳ, ಅವರೆ, ತೊಗರಿ ಬೆಳೆಯಲು ಆರಂಭಿಸಿದ್ದರು. ಆದರೆ ಕಾಡು ಪ್ರಾಣಿಗಳ ದಾಳಿಯಿಂದ ಬೆಳೆದ ಬೆಳೆ ನಾಶವಾಗುತ್ತಿದ್ದು, ಇದನ್ನು ತಪ್ಪಿಸುವ ನಿಟ್ಟಿನಲ್ಲಿ ಈ ಸಮುದಾಯ ತೋಟಗಾರಿಕಾ ಕೃಷಿಯ ಕಡೆ ಒಲವು ತೋರಿ ಬದುಕು ಕಟ್ಟಿಕೊಂಡಿದ್ದಾರೆ. ಕಾಳುಮೆಣಸು, ಕಾಫಿ, ಅರಿಶಿನ ಸೇರಿದಂತೆ ಹಲವು ತೋಟಗಾರಿಕೆ ಮತ್ತು ವಾಣಿಜ್ಯ ಬೆಳೆಗಳನ್ನು ಬೆಳೆಯುತ್ತಿದ್ದು, ತಾವೇ ಸ್ಥಾಪಿಸಿಕೊಂಡಿರುವ ಅಡವಿ ಸಂಸ್ಥೆಯ ಮೂಲಕ ಉತ್ತಮ ಮಾರುಕಟ್ಟೆ ವ್ಯವಸ್ಥೆಯನ್ನೂ ಕಲ್ಪಿಸಿಕೊಂಡಿದ್ದಾರೆ. ಇದರಿಂದ ಉತ್ತಮ ಲಾಭ ಗಳಿಸುವ ಮೂಲಕ ಜೀವನೋಪಾಯಕ್ಕೆ ದಾರಿ ಮಾಡಿಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ರೈತ ಅಚ್ಚಯ್ಯಗೌಡ, ಪೂರ್ವಿಕರ ಕಾಲದಿಂದಲೂ ತಾವು ಕಾಡಂಚಿನಲ್ಲೇ ವಾಸಿಸುತ್ತಿದ್ದು, ಮೊದಲು ರಾಗಿ, ಜೋಳ, ತೊಗರಿ ಬೆಳೆಯುತ್ತಿದ್ದೆವು. ಅದು ಜೀವನೋಪಾಯಕ್ಕೆ ಮಾತ್ರ ಸಾಕಾಗುತ್ತಿತ್ತು. ಆದರೆ ಇದೀಗ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯುವ ಮೂಲಕ ಹೆಚ್ಚಿನ ಲಾಭ ಕಂಡುಕೊಂಡಿದ್ದೇವೆ ಎಂದರು.
ಈಗ ಕಾಫಿ, ಮೆಣಸು ಮತ್ತು ಈ ಅಂಟುವಾಳನೂ ಬೆಳಿತೀವಿ, ಮತ್ತು ಅರ್ಶಿಣನೂ ಬೆಳಿತೀವಿ, ಇಲ್ಲಿ ಶುಂಠಿ ಬೆಳಿತೀವಿ, ಮತ್ತು ಮಾವು, ಹಲಸು ಇವೆಲ್ಲ ಇಲ್ಲಿ ನಾವು ಬೆಳಿತೈತೀವಿ. ಬೆಳೆದು ಇದರಲ್ಲಿ ನಾವು ಬಂದಂಥ ಮಾರಿ ಇದರಲ್ಲಿ ಬಂದಂಥ ಹಣವನ್ನು ನಮ್ಮ ಕುಟುಂಬ ಜೀವನಕ್ಕಾಗಿ ನಾವು ಉಪಯೋಗಿಸ್ತಾಯಿದ್ದೀವಿ.
ಮತ್ತೋರ್ವ ರೈತ ರಾಮೇಗೌಡ, ತಾವು ಬೆಳೆದ ಬೆಳೆಗಳಿಗೆ ಕಾಡಿನ ಸಮೀಪವೇ ಮಾರುಕಟ್ಟೆ ಕಲ್ಪಿಸಿಕೊಂಡು ಉತ್ತಮ ಆದಾಯ ಪಡೆಯುತ್ತಿದ್ದೇವೆ ಎಂದು ಹೇಳಿದರು.
ಕಾಫಿ ಬಂದ ಮೇಲೆ ನಮಗೆ ಸ್ವಲ್ಪ ದುಡ್ಡು ಕಾಸು ವ್ಯವಹಾರಕ್ಕೆ ಸ್ವಲ್ಪ ಕಾಫಿ ಮೆಣಸು ಅದ ಮೇಲೆ ನಮಗೆ ದುಡ್ಡು ಕಾಸು ಸಿಗ್ತಾ ಇದೆ. ನಮಗೆ ಈಗ ಜೀವನಕ್ಕೆ ಪರವಾಗಿಲ್ಲ, ಒಂದು ವರ್ಷ ನಮಗೆ ಆರಾಮಾಗಿ ಜೀವನ ಮಾಡ್ಬೋದು. ಜೊತೆಗೆ ನಮಗೆ ಕಾಫಿ ಜೊತೆಗೆ ನಾವು ಹಲಸು, ಆಮೇಲೆ ಚಕೋತ, ಸೀಬೆ ಹಣ್ಣು ಎಲ್ಲ ಬೆಳಿತೀವಿ. ಅದರಿಂದ ಬಂದ ದುಡ್ಡಲ್ಲಿ ನಾವು ನಮ್ಮ ಹುಡುಗರಿಗೆ ಸ್ವಲ್ಪ ವಿದ್ಯಾಭ್ಯಾಸಕ್ಕೂ ಅನುಕೂಲ ಆಗುತ್ತೆ. ಮೊದಲು ನಮಗೆ ದುಡ್ಡು ಕಾಸು ಏನು ಸಿಗ್ತಿರ್ಲಿಲ್ಲ, ಇವಾಗ ನಮ್ಗೆ ಇವೆಲ್ಲ ಬಂದ ಮೇಲೆ ಸ್ವಲ್ಪ ಪರವಾಗಿಲ್ಲ.
ರೈತ ಕೇತೇಗೌಡ ತಮ್ಮ ನಾಲ್ಕು ಎಕರೆ ಜಮೀನಿನಲ್ಲಿ ಮೊದಲು ಬೆಳೆಯುತ್ತಿದ್ದ ರಾಗಿ, ಜೋಳವನ್ನು ಕಾಡು ಪ್ರಾಣಿಗಳು ನಾಶ ಮಾಡುತ್ತಿದ್ದವು. ಇದೀಗ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯುತ್ತಿರುವುದರಿಂದ ಬೆಳೆ ನಾಶವಾಗುತ್ತಿಲ್ಲ, ಬದಲಾಗಿ ಹೆಚ್ಚಿನ ಲಾಭ ಪಡೆದು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಆಗ ಹಂದಿಗಳು, ಆನೆಗಳು ಎಲ್ಲ ತಿಂದು ಹಾಳು ಮಾಡ್ತಿದ್ದವು. ಹೊಟ್ಟೆಪಾಡಿಗವೇ ಸಾಕ್ತಾ ಇದೆ. ಈಗ ಈಗ ಮೆಣಸು, ಕಾಫಿ ಹಾಕೋತೀಗ ಸುಮಾರು ನಮ್ಮ ಹೊಟ್ಟೆ ಜೀವಳಕ್ಕೆ ನೇರ ಐಕ ಮಕ್ಕಳಿಗೆ ಓದ್ಸಾಗೆ ವಿದ್ಯಾಭ್ಯಾಸಕ್ಕೆ ಮಾರಿ ದುಡ್ಡು ಮಾಡಿ ಅಡವಿಕೆ ಕೊಟ್ಟು ಲಾಭ ಕೊಡ್ತಾರೆ. ಆದ್ದರಿಂದ ನಮ್ಮ ಜೀವಳ ಈಗ ನೇರ ಮಾಡಿಕೊಂಡು ಹೋಗ್ತಾಯಿವಿ.
ಜಿಲ್ಲಾ ಕೃಷಿ ಉಪನಿರ್ದೇಶಕರಾದ ಸುಷ್ಮಾ, ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ತಲೆತಲಾಂತರಗಳಿಂದ ವಾಸಿಸುತ್ತಿರುವ ಸೋಲಿಗ ಜನರು ಈ ಹಿಂದೆ ಜೋಳ, ರಾಗಿ ಸೇರಿದಂತೆ ಸಿರಿಧಾನ್ಯಗಳನ್ನು ಬೆಳೆಯುತ್ತಿದ್ದರು. ಇದರಿಂದ ಸಾಕಷ್ಟು ಲಾಭ ದೊರೆಯದ ಕಾರಣ ಇತ್ತೀಚಿನ ದಿನಗಳಲ್ಲಿ ವಾಣಿಜ್ಯ ಬೆಳೆಗಳ ಮೊರೆ ಹೋಗಿ ಕಾಫಿ, ಮೆಣಸು, ಅರಿಶಿಣದಂತಹ ಬೆಳೆಗಳನ್ನು ಬೆಳೆದು ಆರ್ಥಿಕ ಸ್ವಾವಲಂಬನೆಯತ್ತ ಮುಖ ಮಾಡಿದ್ದು, ಇದರಿಂದ ಅವರ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ಸಮಗ್ರ ಕೃಷಿ ಆಧಾರಿತ ಪದ್ಧತಿಗಳನ್ನ ಅನುಸರಿಸ್ತಾ ಇದ್ದಾರೆ. ಅವರಿಗೆ ಕೃಷಿ ಹೊಂಡಗಳನ್ನ ಮಾಡಿಕೊಂಡು ಸುರಕ್ಷಿತ ನೀರಾವರಿ ಸೌಲಭ್ಯಗಳನ್ನ ಬಳಸ್ಕೊಂಡು ತೋಟಗಾರಿಕೆ ಬೆಳೆಗಳನ್ನ, ವಾಣಿಜ್ಯ ಬೆಳೆಗಳನ್ನ, ತರಕಾರಿಗಳನ್ನ, ಬಾಳೆ, ಮೆಣಸು, ಕಾಫಿ ಈ ಬೆಳೆಗಳನ್ನ ನಮ್ಮಲ್ಲಿ ಇಲ್ಲಿ ಬೆಳೀತಾ ಇದ್ದಾರೆ. ಅದರ ಜೊತೆಗೆ ಪಶುಸಂಗೋಪನೆ ಆಗ್ಬಹುದು, ಮೀನುಗಾರಿಕೆ ಆಗ್ಬಹುದು, ಸಣ್ಣ ಪುಟ್ಟ ಚಟುವಟಿಕೆಗಳನ್ನ ಮಾಡಿಕೊಂಡು ಜೇನು ಕೃಷಿ ಮಾಡ್ತಾ ಇರಬಹುದು, ಬೇರೆ ಉಪ ಉತ್ಪನ್ನಗಳನ್ನ ತಯಾರು ಮಾಡಿಕೊಂಡು ಅವರ ಜೀವನ ಮಟ್ಟದಲ್ಲಿ ಉತ್ತಮವಾದ ಸುಧಾರಣೆ ಕಂಡು ಬಂದಿದೆ.
ಒಟ್ಟಾರೆ ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶದ ಜನ ಹಿಂದಿನ ಪದ್ಧತಿಯನ್ನೇ ಅವಲಂಬಿಸದೆ ವಾಣಿಜ್ಯ ಬೆಳೆಗಳನ್ನು ಬೆಳೆದು ತಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳುವ ಮೂಲಕ ಇತರೆ ಕಾಡಂಚಿನ ಮತ್ತು ಬುಡಕಟ್ಟು ಜನರಿಗೆ ಮಾದರಿಯಾಗಿದ್ದಾರೆ.